ಅವ್ರು ಇದನ್ನ ಕ್ಯಾನ್ಸಲ್ ಆಗ್ಬೇಕಲ್ಲ.
ಉತ್ತರ ಕರ್ನಾಟಕದ ಖ್ಯಾತ ಗಾಯಕರಾದಂಥ ಮ್ಯೂಸಿಕ್ ಮೈಲಾರಿ ಅವರು ಈ ದಿನ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ನೀಡಲಾಗಿದೆ. ಅವರ ಪರವಾಗಿ ನಮ್ಮ ಹಿರಿಯ ವಕೀಲರಾದ ಎಸ್ ಸಿ ಹಿರೇಮಠ ಸರ್ ಅವರು ಅವರ ಪರವಾಗಿ ವಕಾಲತ್ತು ಹಾಕಿದ್ದಾರೆ. ಅದಕ್ಕೆ ಅವರು ಸಾಕಷ್ಟು ಷಡ್ಯಂತ್ರಗಳು ಅವರ ಕೇ ಇದ್ರ ಮ್ಯಾ ಅವ್ರ ಕೇಸ್ ನೋಡಿದ್ರೆ ಸಾಕಷ್ಟು ಷಡ್ಯಂತ್ರ ಐತೆ ಅನ್ನೋದು ಇದ್ರೊಳಗೆ ಗೊತ್ತಾಗತ್ತೆ. ನೋಡೋಣ, ಹದಿನಾಲ್ಕು ದಿವ್ಸ ಜುಡಿಷಿಯಲ್ ಕಸ್ಟಡಿ ಅವ್ರು ಕೊಟ್ಟಾರ, ಅದ್ರ ಮ್ಯಾಗ ಏನಂಬುದು ಹೇಳ್ತೀವಿ.
ಇವತ್ತು ವಕಾಲತ್ತು ಅಷ್ಟು ಹಾಕ್ಯಾರ ರೀ.
ಅಲ್ಲ, ಈಗ ಯಾವ ಯಾವ ಕೋರ್ಟಿಗೆ ಇತ್ತು ಸರ್ ಈಗ ಇದು?
F T S C POCSO ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ಅವ್ರಿಗೆ ಮೂವತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರ ಮಟ್ಟ ನ್ಯಾಯಾಂಗ ಬಂಧನ ಅವರು ಕೊಟ್ಟಾರ. ಅದ್ರ ಮ್ಯಾಗ ನಾವು ಮುಂದಿನ ಏನು ಕಾನೂನು ಪ್ರಕ್ರಿಯೆ ನಾವು ಇದು ಮಾಡ್ತೀವಿ.
ಈಗ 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 ಮೆಡಿಕಲ್ ಟೆಸ್ಟ್ ಒಂದು ಆಯ್ತಲ್ಲ ಸರ್?
ಹಾಂ, ಮೆಡಿಕಲ್ ಟೆಸ್ಟ್ ಆಯಿತು. ನಾವು ಇದು ಇದು ಮುಂದೆ ಏನು ಕಾನೂನು ಪ್ರಕಾರ ಏನು ಬಿಗಿನಿಂಗ್ ಪ್ರೊಸೀಜರ್ ಯಾವಾಗಲೂ ಮಾಡ್ತಾರೆ, ಅದನ್ನು ಇನ್ನು ಮುಂದೆ ಏನು ಕಾನೂನು ಪ್ರಕ್ರಿಯೆ ಐತಿ ನಾವು ಅದನ್ನು ಇದನ್ನು ಮಾಡ್ತೀವಿ.
ಬಿಗಿನಿಂಗ್ ಪ್ರೊಸೀಜರು
ಈಗ ಜಾಮೀನಿಗೆ ಏನಾದರೂ?
ನಾಳೆ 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 ಅಪ್ಲಿಕೇಶನ್ ಹಾಕ್ತಾರೆ.
ಹಾಂ, ಜಾಮೀನು ನಾಳೆ ನಾ ಹಾಕೋತೀವಿ. ಹಾಂ, ಹಾಕೋತೀವಿ.
ನೀವು ನೀವು ಜಾಮೀನು ನೀವು ಮಾತಾಡಿ ಸರ್, ಜಾಮೀನು ಅವ್ರು ಹೇಳಿದ್ರು ಅದನ್ನ.
ಹ್ಞೂ ಹಾಂ, ಜಾಮೀನು ಹಾಕೋತೀವಿ ಅದನ್ನು. ಇದೇನೈತಿ ನಾಳೆ ಅಂತ ನಾವು ಜಾಮೀನು ಹಾಕೊಂಡು ಅದು ಏನೈತಿ ಬೇಲ್ ಅಪ್ಲಿ ಇದು ಮುಂದಕ್ಕೆ ಮುಂದಿನ ಕಾನೂನು ಕ್ರಮ ನಾವು ತೊಗೊಂತೀವಿ ಅದ್ರ.